Avani ಜಾತ್ರೆ ಪ್ರಯುಕ್ತ ನಮ್ಮ ತಾತನ ಹೆಸರು ಬಂದ್ಬಿಟ್ಟು ನಲ್ನಾಗಪ್ಪ ಬಂದ್ಬಿಟ್ಟು ಒಂದು 20 ವರ್ಷದಿಂದ ಜಾತ್ರೆ ಮಾಡ್ತಾಯಿದ್ದೀವಿ. ಆ ಕಾಲದ 100 ವರ್ಷದಿಂದ ಮಾತಿದ್ದು, 100 ವರ್ಷದಿಂದ 20 ಜೊತೆ ಹಾಕೋನು. ಇವಾಗ ನಾವು ನಾಣಪ್ಪ ಮಕ್ಕಳಾಗಿ ಮೊಮ್ಮಕ್ಕಳು, ನಲ್ನಾಗಪ್ಪಗೆ ಮೊಮ್ಮಕ್ಕಳಾಗಿದ್ದೀವಿ. ಅವ್ರ ಹೆಸರಲ್ಲಿ ನಾವು ಆವಣಿ ಜಾತ್ರೆಗೆ ಎತ್ತುಗಳು ಹಾಕಿದ್ದೀವಿ. ಒಂದೊಂದು ಜೊತೆ ಬಂದ್ಬಿಟ್ಟು 1,50,000 ಒಂದು, 1,60,000 ಒಂದು, ಈಗ ಇದು ಬಂದ್ಬಿಟ್ಟು 1,70,000 ಜೊತೆ. ಅದಕ್ಕೆ ಈ ಹಬ್ಬಕ್ಕೆ ನಾವು ವರ್ಷ ವರ್ಷ ಹಬ್ಬಕ್ಕನ್ನು ಹಾಕ್ತೀವಿ ಎತ್ತುಗಳನ್ನ.
ಈ ಸೀತಮ್ಮ ಜಾತ್ರೆ ಅಂದರೆ ನಮಗೆ ಜಾಸ್ತಿ ಇಷ್ಟ ಆಗಿರೋ ಜಾತ್ರೆ, ನಮ್ಮೂರು ಪಕ್ಕೂರ್ದು. ಆದ್ದರಿಂದ ನಾವು ಎಲ್ಲ ಕೆಲಸವನ್ನು ನಾವೇ ಮಾಡಬೇಕಂತ ನಮಗೊಂದು ಆಸೆ. ಅದರಲ್ಲಿ ನಮ್ಮ ಅಣ್ಣ ಅತಿಥಿ ಜಾಸ್ತಿ ಇದೆ, ಅವರು ಮಾಡ್ತಾರೆ. ಎತ್ತುಗಳಂದ್ರೆ ತುಂಬ ಅವ್ರಿಗೆ ಇಷ್ಟ. ಮನೇಲಿ ಮಗು ಥರ ಸಾಕಲ್ಲ ಅವರು, ಎತ್ತುಗಳು ತುಂಬ ಸಾಕ್ತಾರೆ. ಇವ್ರು ನಮ್ಮ ಮಗನಂದ್ಬಿಟ್ಟು ಲೌಕಿಕ, ಅವನ ಎತ್ತುಗಳಂದ್ರೆ ತುಂಬ ಆಸೆ ಅವನಿಗೆ. ಕಟ್ಟೋದು ಜಾತ್ರೆ ಅಂದರೆ ಅವ್ನಿಗೆ ಇಷ್ಟ, ಓದೋದು ಜಾಸ್ತಿ ಇಲ್ಲ, ಎತ್ತುಗಳಂದ್ರೆ ಪ್ರಾಣ ಅವನಿಗೆ. ಆದ್ದರಿಂದ ನಾವು, ನಮ್ಮ ಹೆಸರು ನಾಗೇಶ್ ಅಂದ್ಬಿಟ್ಟು, ಅದರಿಂದ ನಾವು ಒಂದು ಆಸೆ ಆಗ್ಬೇಕು ಹಾಕ್ಬೇಕಂದ್ಬಿಟ್ಟು ಒಂದು ನೆನಪು, ಒಂದು ನಮಗೂ ಒಂದು ಆಸೆ ಜಾತ್ರೆಗೆ ಹಾಕ್ಬೇಕಂತ, ಅವಣಿ ಜಾತ್ರೆಗೆ ಒಂದು ಖುಷಿ ಅಂದ್ಬಿಟ್ಟು ನಾವು ಈ ಜನದಲ್ಲಿ ಹಾಕಬೇಕು. ಎಲ್ಲವರು ನಮ್ಮೂರಲ್ಲಿ ನಮ್ಮ ಅಪ್ಪನು ಪಂಚಾಯತಿ ನಂಬರಾಗಿ ಇಂಥವ್ರ ಮಕ್ಳು ಹಾಕಿದಾರಪ್ಪ ಒಂದು ಸಂತೋಷಕ್ಕೆ ನಾವು ಮಾಡಬೇಕಂತ ನಮಗೊಂದು ಆಸೆ ಬಂತು, ಅದೇ ಮಾಡಿದ್ದೀವಿ
ಎಷ್ಟು ವರ್ಷದಿಂದ ನೀವು ಎತ್ತು ತಗೊಂಬರ್ತೀರಿ?
ಸರ್. ನಮ್ಮ ತಾತ ಕಾಲಿಂದ ಎತ್ತುಗಳ ಜಾತ್ರೆನೇ ಮಾಡ್ತಾ ಇರೋದು.
ఎన్నేళ్ళు అని చెప్పు.
ಒಂದು ಆಯಿತು, ಒಂದು ನಾವು ಹುಟ್ಟುವಾಗ 30 ವರ್ಷ, ಅದರಿಂದ ಒಂದು 40 ವರ್ಷದಿಂದನೇ ಹಾಕಿದಿರೋದು. ಅವಾಗಿಂದ ಅವಣಿ ಜಾತ್ರೆ ಅಂದರೆ ನಮ್ಮ ತಾತನ ತುಂಬ ಇಷ್ಟ. ಅವಾಗ ನಾವು ಇವಾಗ 5 ಜೊತೆ ಹಾಕಿದ್ದೀವಿ. ಅವ್ನ ತಾತನ ಕಾಲದಲ್ಲೇ 20 ಜೊತೆ ಹಾಕ್ತಾಯಿದ್ದ ಇಪ್ಪನು. ಆ ಕಾಲದಿರೋ ದುಡ್ಡು ಬೇರೆ, ಈ ಕಾಲದಿರೋ ದುಡ್ಡು ಜಾಸ್ತಿ ಅಲ್ಲ. ಅದರಿಂದ ನಾವು ಅವ್ರ ಹೆಸರು ಉಳಿಸ್ಬೇಕಂದ್ಬಿಟ್ಟು ನಮಗೊಂದು ಆಸೆ, ಅವ್ರ ಹೆಸರು ಯಾವಾಗ ಉಳಿಸ್ಕೊಂಡು ಹೋಗ್ಬೇಕಂತ ಇಷ್ಟ ಬೀಳ್ತೀವಿ.
ಈಗ ನೀವು ಇಲ್ಲ ಎಳೆ ಎತ್ತುಗಳಿದಾವಲ್ಲ, ಅವೆಲ್ಲ ಎಲ್ಲಿ ತಂದ್ರಿ?
ಇದು ತುಮಕೂರಿಂದ 2 ಜೊತೆ ತಂದ್ವಿ. ಇದು ಸಿದ್ಧಗಂಗಾ ಮಠ ಅಂದ್ಬಿಟ್ಟು ಅಲ್ಲೊಂದು ಜೊತೆ ತಂದಿದ್ವಿ.
ತುಂಬಾ ಸಾಕ್ಬಿಟ್ಟು ವರ್ಷ ವರ್ಷ.
ಇದ್ರ ಒಂದು ತಿಂಗಳಿಂದ ಸಾಕಿ ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡಿ ತಂದಾಕಿ ಆಮೇಲೆ ನಮ್ಮ ಜಾತ್ರೆಗೆ ಮಾಡ್ಬೇಕಂದ್ಬಿಟ್ಟು ಒಂದು ಸಂತೋಷಕ್ಕೆ ಮಾಡ್ತಾಯಿದ್ದೀವಿ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ನಾಗೇಶ್ ಅಂದ್ಬಿಟ್ಟು, ಸಮಾಜ ಸೇವಕರು.
ಯಾಕೆ ಆವಣಿ ಜಾತ್ರೆಗೆ ನೀವು ಜಾಸ್ತಿ ಇದು ಮಾಡ್ತೀರಿ? ಬೇರೆ ಬೇರೆ ಜಾತ್ರೆಗೆ ಹೋಗ್ತಾರೆ, ಬೇರೆ ಕಡೆ ಎಲ್ಲ?
ಅವಣಿ ಜಾತ್ರೆಗೆ ಬೇರೆ ಎಲ್ಲೂ ಹೋಗಲ್ಲ ಸರ್. ಅವಣಿ ಜಾತ್ರೆ ನಮಗೆ ತುಂಬ ಇಷ್ಟ, ಪಕ್ಕದಲ್ಲಿ ಊರು ಪಕ್ಕ, ಅದರಿಂದ ನಮಗೆ ತುಂಬ ಆವಣಿ ಜಾತ್ರೆ ಅಂದರೆ ತುಂಬ ಇಷ್ಟ. ಅಂದರೆ ಸುತ್ತಮುತ್ತ ಊರವ್ರು ಬರ್ತಾರಲ್ಲ, ಅವರ ನಮ್ಮ ತಾತನ ಹೆಸರು ಚೆನ್ನಾಗಿತ್ತು, ಅವಾಗಿಂದ ನಾವು ಆ ಅಪ್ಪನ ಹೆಸರು ಉಳಿಸ್ಬೇಕಂದ್ಬಿಟ್ಟು ಒಂದು ಕರ್ತವ್ಯದಿಂದ ಮಾಡ್ತೀವಿ
ನಿಮ್ಗೆ ತಿಳಿದಂಗೆ ಇಲ್ಲಿ ಎತ್ತುಗಳು ಎಲ್ಲಿಂದ ಬರ್ತಾರೆ ಎಲ್ಲ?
ಸರ್. ಇಲ್ಲಾಂದರೆ ಈ ಕಡೆ ಅಕ್ಕಪಕ್ಕ ಊರವ್ರು ಬರ್ತಾರೆ, ಮತ್ತು ಮೈಸೂರು, ಮಂಡ್ಯ, ಆಂಧ್ರದವ್ರು ಬರ್ತಾರೆ, ಗುಲ್ಬರ್ಗದಿಂದ ಜಾಸ್ತಿ ಬರ್ತಾರೆ. ಇದು ನಮ್ಮ ಕೋಲಾರ ಡಿಸ್ಟಿಕ್ಗೆ ದೊಡ್ಡ ಜಾತ್ರೆ ಇದು, ಆದ್ದರಿಂದ ಎಲ್ಲ ಊರಿಂದ ಬರ್ತಾರೆ ಇಲ್ಲಿ. ಮನೆ ಮನೆಗೂ ಇರಬೇಕು ಜೊತೆ ಅಂದ್ಬಿಟ್ಟು ಒಂದು ಎತ್ತುಗಳಂತ. ಇವಾಗ ಮನೆಯಲ್ಲಿ ಎಲ್ಲರೂ ಸಾಕೋದೊಂದು ಪ್ರಾಣಿ ಅಂದರೆ ತುಂಬ ಇಷ್ಟ. ತುಂಬ ಜನ ನಾಯಿಗಳು ಸಾಕ್ತಾರೆ, ಎತ್ತುಗಳು ಯಾರೂ ಸಾಕಲ್ಲ. ಈ ಹಳ್ಳಿಕಾರ್ ಅಂದ್ಬಿಟ್ಟು ಒಂದು ಯೋಜನೆ ಇದೆ, ಆ ಹಳ್ಳಿಕಾರ ಯೋಜನೆನ ದೊಡ್ಡದಾಗಿ ಬೆಳೆಸ್ಬೇಕಂತ ನಮಗೂ ಒಂದು ಆಸೆ. ಇವಾಗ ಮನೆ ಮನೆ ಕೋರ್ಕೊಳ್ಳೋದೇನೆಂದರೆ ಎಲ್ಲರೂ ಒಂದು ಎತ್ತುಗಳು ಹಾಕಿ ಮಾಡಿದ್ರೆ ಒಂದು ಸಂತೋಷ. ಇವಾಗ ವ್ಯವಸಾಯಕ್ಕಾಗಲಿ ನಾವು ಯೂಸ್ ಮಾಡ್ತೀವಿ, ಅದರಿಂದ ಭತ್ತ ತಿಂತೀವಿ, ಅದರಿಂದ ಅಲ್ಲಿಂದ ಬೇರೆಯವ್ರಿಗೆ ಕೊಡ್ತೀವಿ ನಾವು ಭತ್ತ ಅಂದ್ಬಿಟ್ಟು. ಅದರಿಂದ ಎಲ್ಲರೂ ನಾವು ಅಲ್ಲಿ ಅಲ್ಲಿ ಹಳ್ಳಿಕಾರ ಅಂದ್ಬಿಟ್ಟು ಬೆಳೆಸ್ಬೇಕು, ಎಲ್ಲರೂ ಅಲ್ಲಿಂದ ಅಲ್ಲಿ ಹಳ್ಳಿಗೂ ದೊಡ್ಡದಾಗಬೇಕು ಅಂತ ಹೇಳ್ತೀವಿ. ಇವಾಗ ಏನಂದರೆ ಇವಾಗ ಕಾಲದಲ್ಲಿ ಇವಾಗ ಯಾರು ಹಸುಗಳು ಸಾಕಲ್ಲ ಜಾಸ್ತಿ, ಆದ್ದರಿಂದ ಇವಾಗ ಜಾತ್ರೆ ಪ್ರತಿ ವರ್ಷ ವರ್ಷ ಕಮ್ಮಿ ಆಗ್ತಾನೆ ಇದೆ ಬಿಟ್ಟು ಹೆಚ್ಚಾಗ್ತಾ ಇಲ್ಲ. ಆದ್ದರಿಂದ ನಾವು ಹಳ್ಳಿಕಾರ ಇದು ಎತ್ತುಗಳು ಅಂದ್ಬಿಟ್ಟು ನಾನು ತಂದಿರೋದು ಇದು ನೋಡಿ ಸರ್. ಇದು ಬಂದ್ಬಿಟ್ಟು ತುಮಕೂರು ಡಿಸ್ಟಿಕ್ಕು ಸುಗ್ನಳ್ಳಿ ಜಾತ್ರೆ ತಂದಿದ್ದೀವಿ ಸರ್. ಇದು ಹಳ್ಳಿಕಾರ ಹತ್ರ ಸುಗ್ನಳ್ಳಿ ಹತ್ರ ತಂದಿದ್ದು. ಇದು ಬಂದ್ಬಿಟ್ಟು 1,48,000 ಅಲ್ಲೇ ನಮ್ಗೆ ಬಿತ್ತು. ನಾವು ಅಲ್ಲಿಂದ ಹಾಕೋಬಾರ್ದು ಖರ್ಚು. ಈ ಎರಡು ಜೊತೆ, ಒಂದು ಜೊತೆ ಸರ್ ಇದು. ಅಲ್ಲಿಂದ ನಮಗೆ ಖರ್ಚು, ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ತುಂಬ ಆಗಿದೆ. ನಾವು 2 ದಿವಸ ಬಂದು ಅಲ್ಲಿ ಇಷ್ಟ ಬಿದ್ದು ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಅಲ್ಲಿ ಹೋಗಿ ನಮಗೆ ಹಳ್ಳಿಕಾರ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು ತಗೊಬಂದೆ. ಆದ್ದರಿಂದ ನಾವು ಇದನ್ನು ಹಳ್ಳಿಕಾರ ಬೆಳೆಸ್ಬೇಕಂದ್ಬಿಟ್ಟು ಒಂದು ಆಸೆಗೋಸ್ಕರ ನಾವೆಲ್ಲ ತಂದಿದ್ದೀವಿ ಸರ್. ಮತ್ತು ಇದು ನೋಡಿ, ಇವಾಗ ನೋಡಿ, ಈ ಕರುವಿಂದ ನಾವು ಸಾಕೋದು ಸರ್. ಚಿಕ್ಕ ಕರುವಿಂದ ನಮ್ಮ ಮನೆಗೆ ಹುಟ್ಟಿದ್ದು, ನಮ್ದು ಹೆಣ್ಣು ಕರು ಎರಡಿದೆ, ಅದರಿಂದ ಹುಟ್ಟಿರೋದು. ನಾವು ಯಾರಿಗೂ ಮಾರಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಸಾಕಿ ಬೆಳೆಸಿ ದೊಡ್ಡದು ಮಾಡಿ ಈ ಥರ ಎಂಕರೇಜ್ ಮಾಡಿ.
ಇದು ಇವೆರಡು ನಿಮ್ಮ ಮನೇಲಿ ಹುಟ್ಟಿರೋದಾ?
ಇದು ನಮ್ಮ ಮನೆಗೆ ಹುಟ್ಟಿರೋದು ಸರ್ ಎರಡು. ಇದು ಅವರಮ್ಮ ನಮ್ಮ ಮನೆಯಾಗಿದೆ. ಇನ್ನು ಇದು 8-6 ತಿಂಗಳು ಕರು ಉಳಿದಷ್ಟೇ. ಬಟ್ ಹಾಲು ಸಿಕ್ಕದು ಸಾಕಾಗ್ತಾಯಿಲ್ಲ. ನಾವು ಈ ಚಿಕ್ಕ ವಯಸ್ಸಿಂದ ನೋಡಿ ಈ ಥರ ಡಿಸೈನ್ ಎಲ್ಲ ಮಾಡಿ ಇದು ಮಾಡೋದು ಸಾಕೋದು ಸರ್. ತುಂಬ ಇಷ್ಟ ನಮ್ಮ ಆಸ. ಆ ಥರ ಮಾತಾಡಬೇಕಂದ್ರೆ ಕೂಡ ಎತ್ತುಗಳು ನೋಡಿ ಅಂದ್ರೆ ನಮ್ಗೆ ನಿದ್ದೆ ಬರಲ್ಲ ಸರ್. ಅದರಿಂದ ಆ ಸಂತೋಷ, ಅವ್ರ ಮುಖ ನೋಡ್ಕೊಂಡು ಹೋದ್ರೆ ನಮ್ಗೊಂದು ಲಕ್ಷಣ ಎಲ್ಲನೂ ಹೋಗಲಿ ಒಂದು ಇದಾಗುತ್ತೆ. ಹಾಂ ನೋಡಿ ಸರ್, ಸೆಕೆಂಡ್ ಇದು ಬಂದ್ಬಿಟ್ಟು ಅಲ್ಲಿ ಕರೆದೆ ಅವ್ರ ಹತ್ರ ತಗೊಬಂದಿದ್ದು. ಅವರು ನಾವು ಕೊಡಲೇ ಕೊಡೋ ಅಂದ್ರು. ಅವರು ಮೊಮ್ಮಗ ಇದ್ದ, ಅವ್ನು ಆಸೆ ಬಿದ್ದು ಸಾಕಿದ್ದಂತೆ. ನಾವು ಇಷ್ಟ ಬಿದ್ದು ತಗೊಬಂದಿದ್ದು. 1,62,000 ಇದಾಯ್ತು ಸರ್. ಹಾಂ, ಒಂದು ಜೊತೆ ಇದು 1,62,000 ರೂಪಾಯಿ ಆಯಿತು. ಅಲ್ಲಿಂದ ತಗೊಬಂದು ನಾವು ಸಾಕಬೇಕಂತ ಆಸೆಗೆ ಇವ್ ನೋಡಿ, ನನ್ನ ಮಗನಿಗೆ ಮಗ ಇದಂದರೆ ಎತ್ತುಗಳಂದ್ರೆ ತುಂಬ ಇಷ್ಟ ಅವನಿಗೆ. ಅವನು ನೋಡಿಕೊಂಡು ಬೇಕೋ ಬೇಕೋ ಅದಂದು ತಗೊಬಂದ. ಆದ್ದರಿಂದ ನೋಡಿ ಸರ್, ಇದೊಂದು ಲಾಸ್ಟ್ ಜೊತೆ ಇದೆ. ಇದು ಅಷ್ಟೇ, ಇದು ತುಮಕೂರು ಸಿದ್ಧಗಂಗಾ ಮಠ, ಅಲ್ಲಿ ಜಾತ್ರೆ ಆಗುತ್ತೆ. ಇದಕ್ಕೋಸ್ಕರ 3 ದಿವಸ ವೆಯ್ಟ್ ಮಾಡಿ ತಗೊಬಂದಿದ್ದು. ಅವ್ರು ಕೊಡಲ್ಲ ಅಂತ ಹೇಳಿದ್ರು. ನಾವು ಬೇಕೇ ಬೇಕು ಅಂದ್ಬಿಟ್ಟು, ಇಲ್ಲ ನಮ್ಮೂರು ಜಾತ್ರೆ ಇದೆ, ನಾವು ವರ್ಷ ವರ್ಷ ಹಾಕೋರು, ನಮ್ಗೆ ಬೇಕೇ ಬೇಕು ಎತ್ತುಗಳು ಅಂದ್ಬಿಟ್ಟು ತಗೊಬಂದಿದ್ದು. ಇದು 1,82,000 ಆಯ್ತು ಸರ್.
1 ಲಕ್ಷ ಇವ
82,000. ಹಾಂ, ಅಲ್ಲಾಕಿಲ್ಲ ಅದು, ಎರಡು ಅಲ್ಲಾಕಿದೆ, ಇದೆಲ್ಲ ಎರಡು ಅಲ್ಲಾಕಿಲ್ಲ.
ನೀವು ತುಂಬ ಗ್ರೇಟು.
ಹೌದು ಸರ್, ನಮಗೊಂದು ಆಸೆ ಇದು ಹಳ್ಳಿಕಾರ್ ಬೆಳೆಸ್ಬೇಕಂದ್ರೆ.
ಎಲ್ಲ ಬೇರೆಯವರೆಲ್ಲ ಏನನ್ನಕ್ಕೆ ಬಂಡವಾಳ ಹಾಕ್ತಾರೆ, ಎತ್ತುಗಳ ಮೇಲೆ ಬಂಡವಾಳ.
ಹೌದು ಸರ್, ನಾವು ಬೇರೆಯವ್ರು ಈಜ ಕೆಲಸ ಬರೋದ್ರಲ್ಲಿ ಹಾಕ್ತಾರೆ ಸರ್. ನಾವೊಂದು ಎತ್ತುಗಳು ಹಾಕ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಬಿಚ್ಚಿ ಓಡಾಡ್ತೀವಲ್ಲ, ಅದೊಂದು ಖುಷಿಗೋಸ್ಕರ ಮಾಡ್ತಾಯಿದ್ವಿ
ಎಷ್ಟು ಎಷ್ಟು ಜೊತೆ ಇಲ್ಲ ಮನೇಲಿ?
ಸರ್. ಟೋಟಲ್ ಇವಾಗ 4 ಜೊತೆ ಇರೋದು, ಒಂದು ಜೊತೆ ಮಾರಿಬಿಟ್ಟಿದ್ವಿ. ಒಂದು ಜೊತೆ ಮಾರಿದ್ವಿ, 1,02,000 ಮಾರಿದ್ವಿ.
ಹೌದಾ?
ಹಾಂ, 4 ಜೊತೆ ಇದು, ಒಂದು ಜೊತೆ ಮಾರಿಬಿಟ್ಟು.
ಈ ಎತ್ತುಗಳಲ್ಲಿ ವ್ಯವಸಾಯ ಎಲ್ಲ ಮಾಡ್ತಾರೆ.
ಹಾಂ ಹೌದು ಸರ್, ಇದು 1 ಎಕರೆ ನಾವು ಇವಾಗ ಉಳ್ದು ಬಿತ್ತನೆ ಮಾಡಿದ್ದೀವಿ.
1 ಎಕರೆ.
1 ಎಕರೆ ಇವಾಗ ರೀಸೆಂಟಾಗಿ ಒಂದು 20 ದಿವಸ ಆಯಿತು ಅದು ಮಾಡಿ. ನಾವು ಇದೆಲ್ಲ ವ್ಯವಸಾಯನೇ ಮಾಡ್ತೀವಿ.
ಈಗಿನ ಕಾಲದಲ್ಲಿ ಎಲ್ಲ ಜಾಸ್ತಿ ಟ್ರ್ಯಾಕ್ಟರ್ಗಳಲ್ಲೇ ಬಳಸ್ತಾರೆ, ಟ್ರ್ಯಾಕ್ಟರ್ ಮಿಷಿನ್ ಬಳಸ್ತಾರೆ.
ಹೌದು ಸರ್, ಟ್ರ್ಯಾಕ್ಟರ್ ಬೆಳೆಸ್ತಾರೆ. ನಾವು ಆ ಕಾಲದಿಂದ ಪದ್ಧತಿ, ನಮ್ಮ ತಾತ ಕಾಲದಿಂದ ಒಂದು ಜೊತೆ ಮನೆಗೆ ಇರಲೇಬೇಕು ಯಾವತ್ತೂ ಅಷ್ಟೇ. ಅದರಿಂದ ನಾವು ಅದರಲ್ಲೇ ಇದು ಮಾಡ್ಕೊಂಡು ಅದರಿಂದ ಭತ್ತ ರಾಗಿ ಎಲ್ಲ ಮಾಡ್ತೀವಿ ಸರ್. ಅದರಿಂದ ನಾವು ನಮ್ಮಿಂದ ಅದಿಲ್ಲ, ಅದು ಹಾಕಿದ್ರೆ ನಾವು ಭತ್ತ ತಿನ್ನಂಗೆ.
ಅಂದರೆ ಟ್ರ್ಯಾಕ್ಟರ್ಗಳಿಂದ ನೋಡಿ, ಇದರಿಂದ ಒಂದು ನಮ್ಮ
ಇಲ್ಲ ಸರ್, ಅದು ಟ್ರ್ಯಾಕ್ಟ್ರಿಗೆ ಅಂದರೆ ನಾವು ಬಾಡಿಗೆ ಕೊಡಬೇಕು. ಇದಾದರೆ ನಮ್ಗೆ ಮನುಷ್ಯಂಗೆ ಆರೋಗ್ಯ ಇದು.
ಮನುಷ್ಯನಿಗೆ ಒಂದು ಆರೋಗ್ಯ.
ಇದೇನಂದರೆ ಅದು ಟ್ರ್ಯಾಕ್ಟ್ರ್ ಕೊಟ್ಟು ಒಂದು 2 ನಿಮಿಷ 2 ಅವರ್ ಮಾಡಪ್ಪ ಅಂದ್ಬಿಡ್ಬೋದು. ಇದು ನಾವು 2 ಗಂಟೆವರೆಗೂ ನಾವು ಮಾಡ್ತೀವಿ, ನಮಗೂ ಸ್ವಲ್ಪ ಫ್ರೀ ಬರುತ್ತೆ ಮೈಂಡು. ನಾವು ಎಲ್ಲಿ ವ್ಯವಸಾಯ ಮಾಡೋಂಗಾಗುತ್ತೆ, ನಾವು ಊಟ ಮಾಡೋದು ಆರೋಗ್ಯ ಆಗಬೇಕಲ್ಲ ಸರ್ ನಮಗೆ. ಆದ್ದರಿಂದ ಇದು ಇದರಿಂದನೇ ಮಾಡಿ ನಾವು ತಿನ್ನೋದು.
ಈಗ ನಿಮ್ಮ ಎತ್ತುಗಳು ನೋಡಿ, ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ ಜನ.
ತುಂಬ ಜನ ಸರ್ ನೋಡಿ ಸರ್, ಇಲ್ಲ ನೋಡ್ತಾರೆ, ಫೋಟೋ ಶೂಟ್ ಎಲ್ಲ ನಡೀತಾ ಇದೆ ಹುಡುಗರು
ಬಂದಿದೆ ಬೆಳಗ್ಗಿಂದ.
ತುಂಬ.
ಹಾಂ,
ಇವಾಗ ನಮ್ಮ ಪರಿಚಯ, ನಮ್ಮ ಜಾತ್ರೆ ಅವನಿ ಜಾತ್ರೆಯಾಗ ಇಂಥ ಎತ್ತುಗಳು ಇಲ್ಲ, ಇದೆ ಬಟ್ಟು ಈ ಥರ ಮೇಕಪ್ ಮಾಡಿಲ್ಲ ತುಂಬ ಜನ.
ಎಳೆ ಎತ್ತುಗಳಿಲ್ಲ.
ಎಳೆ ಎತ್ತುಗಳಿಲ್ಲ, ದೊಡ್ಡ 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 ಎತ್ತುಗಳು ಆರು ಆರಲ್ಲೂ ಐದೈದು ನಾಲ್ಕಲ್ಲೂ ಇರುತ್ತೆ. ನಾವು ಅಲ್ಲಿಲ್ಲ, ಅದಕ್ಕೆ ಎರಡೆರಡು ಹಲ್ಲು ಇದ್ದೀವಿ. ಅದರಿಂದ ನಾವು ಖುಷಿಗೋಸ್ಕರ ಮಾಡಿದ್ದೀವಿ. ಹಳ್ಳಿಕಾರ್ ಬೆಳೆಸ್ಬೇಕಂತ, ಹಳ್ಳಿಕಾರ್ ಮನೆ ಮನೆಗೆ ಇರಬೇಕಂತ ಒಂದು ಆಸೆ ನಮಗೆ. ಆದ್ರೆ ನಮಗೆ ಆಗಬೇಕು. ಮತ್ತು ಮನುಷ್ಯ ಮನುಷ್ಯನಿಗೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಎತ್ತುಗಳು ತಗೋಬೇಕು ಅನ್ನೋ ಆಸೆ ಬರಬೇಕು.
ಈಗ ಟೋಟಲ್ ಆಗಿ ಎಷ್ಟು ಬೆಳೆ ಬಾಳುವ ಎತ್ತುಗಳಿದೆ ನಿಮ್ಗೆ ಅಂದಾಜು ಪ್ರಕಾರವಾಗಿ?
ಇದೆ ಸರ್ ಬೆಲೆ ಬಾಳುವ ಎತ್ತು.
ಟೋಟಲ್ ಎಷ್ಟಾಗಿದೆ ಟೋಟಲ್ ಅಮೌಂಟ್?
ಟೋಟಲ್ ಅಮೌಂಟ್ ಬಂದ್ಬಿಟ್ಟು ಎಲ್ಲ ಒಂದು 5.5 ಲಕ್ಷ ಆಗಿದೆ ಸರ್ ಮೂರು ಜೊತೆಗೆ.
5.5 ಲಕ್ಷ ಮೇಲೆ.
ಹಾಂ,
Thank you.
Srinivas. Srinivas. ಹಾಂ,
ಏನು ಸತ್ತ ಈ ಥರ ಜಾತ್ರೆಗೆ ನಾವು
ವಿಶೇಷ ನಮಗೆ ಅವನಿ ಜಾತ್ರೆ ಅಂದರೆ ವಿಶೇಷ ತುಂಬ. ಈ ಕಡೆ ಕೋಲಾರಿಗೆ ಫೇಮಸ್ ಆಗಿದೆ. ಇಲ್ಲಿ ಅವನಿ ಜಾತ್ರೆ ಅಂದರೆ ನಮ್ಮ ಕರ್ನಾಟಕಕ್ಕೆ ಫೇಮಸ್ ಆಗಿದೆ. ಅವನಿ ಬೆಟ್ಟ, ಸೀತಮ್ಮಂದು ರಾವಣದ ಬೆಟ್ಟ ಅಂದರೆ ವಿಶೇಷ ಜಾಸ್ತಿ. ಅದಕ್ಕೋಸ್ಕರ ನಮಗೆಲ್ಲ ಆಸೆ. ಆವಾಗಿಂದ ಚಿಕ್ಕ ಮಕ್ಕಳಿಂದ ನಾವು ಇದು ಬಂದು ನಮಗೊಂಥರ ಖುಷಿ ಈ ಜಾತ್ರೆ ಅಂದರೆ.
ದಿನ ಇರ್ತೀರಾ ಇಲ್ಲಿ ಜಾತ್ರೆಯಲ್ಲಿ?
ಹಾಂ, ಇಲ್ಲಿ ಒಂದು ಇರ್ತೀವಿ, ಒಂದು 7 5-6 ದಿನದಿಂದ ಇರ್ತೀವಿ
ಈಗ ಎತ್ತುಗಳು ಅವತ್ತಿಂದ ಅದು
ನಾವು. ಆವಾಗಿಂದ ನಾವು ಚಿಕ್ಕ ಮಕ್ಕಳಿಂದ ಜಾಸ್ತಿ ವಿಶೇಷ ಜಾತ್ರೆ ಅಂದರೆ ಅವನಿ ಜಾತ್ರೆ ಅಂದರೆ. ಈ ದನಗಳು ಜಾಸ್ತಿ ಈ ಕಡೆ ಸುತ್ತಮುತ್ತ ಈ ಕಡೆ ನಮ್ಮ ಡಿಸ್ಟಿಕ್ಕಿಂದ ಎಲ್ಲ ಬರ್ತವೆ. ಎಲ್ಲ ತುಮಕೂರು, ಚಿಕ್ಕಬಳ್ಳಾಪುರ, ಮುಳಬಾಗಿಲು, ಎಲ್ಲ ಕಡೆಯಿಂದ ಬರ್ತಾರೆ.
ಇವೆಲ್ಲ ಎಷ್ಟು ಎಷ್ಟು ವರ್ಷ ಆಗಿವೆಲ್ಲ?
ಇವೆಲ್ಲ 1.5 ವರ್ಷ ಎತ್ತುಗಳಿವು, ಇನ್ನೂ ಹಲ್ಲಾಕಿಲ್ಲ, ಇನ್ನೂ ಇಲ್ಲ, ಚಿಕ್ಕವು.
ಇನ್ನು ಹಾಕಿಲ್ಲ.
ಹಲ್ಲಾಕಿದ್ರೆ ವಯಸ್ಸು, ಹಲ್ಲಾಕಿಲ್ಲ ಅಂದರೆ ವಯಸ್ಸು ಕಮ್ಮಿ.
ಇದು ಜಾತಿ ಯಾವುದು?
ಇದು
ಮೈಸೂರು ಕಡೆ, ಮೈಸೂರು ಕಡೆ
ಹಾಂ, ಹಳ್ಳಿಕಾರ, ಹಳ್ಳಿಕಾರ ಇದು, ಹಳ್ಳಿಕಾರ ಜಾತಿ.
ಹಳ್ಳಿಕಾರ್ ನಮ್ಮ ದೇಶಿದು.
ಹೌದೌದು,
ನಮ್ಮ ದೇಶದ ಹಳ್ಳಿಕಾರ ಅಂದ್ಬಿಟ್ಟು ನಾವು ಬೆಳೆಸ್ಬೇಕು.
ಹೌದು ಸರ್.
ಏನು ಹೇಳ್ತಾರೆ ಎಲ್ರಿಗೂ? ಅಂದ್ರೆ ಎತ್ತುಗಳು ಬೆಳೆಸ್ಬೇಕಾ ಏನು ಹಿಂಗೆ?
ಬೆಳೆಸ್ಬೇಕಂದು ನಮ್ಗೆ ಅದೇ ಮಾಮೂಲಿ ರೂಢಿ ಆಗಿದೆ. ಬೆಳೆಸ್ಬೇಕು, ಅವ್ರು ಸಾಕ್ಬೇಕು ಅನ್ನೋದೊಂದು ಆಸೆ ಇದೆ ಅಷ್ಟೇ. ಇನ್ನು.
ನಮಸ್ಕಾರ, ನನ್ನ ಹೆಸರು ಕಿರಣ್ ಅಂತ. ನಾವು ರಾಮಚಂದ್ರ ಗ್ರಾಮ, ಉತ್ತೂರು ಹೋಬಳಿ, ಉತ್ತೂರು ಹೋಬಳಿ ರಾಮಚಂದ್ರ ಗ್ರಾಮದಲ್ಲಿ ನೆಲೆಸಿರ್ತೀವಿ. ನಮಗೆ ಹಳ್ಳಿಕಾರ್ ಇವಾಗ ಸಿಟಿ ಕಡೆ ಅಂಬಾಸಿಡರ್ ಇದಾಗಲಿ, BMW ಆಗಲಿ, ಯಾವ ಥರ ಇಷ್ಟ ಆಗುತ್ತೋ ನಮ್ಗೆ ಹಳ್ಳಿ ಹುಡುಗರಿಗೆ ಹಳ್ಳಿಕಾರ್ ಅಂದರೆ ಆ ಥರ ತುಂಬ ಇಷ್ಟ. ಅದಕ್ಕೆ ನಾವು ಯೂತ್ಗೆ ಏನು ಹೇಳ್ತೀವಿ ಅಂದರೆ, ಮನೆಗೆ ಒಂದು ಹಳ್ಳಿಕಾರ್ ಸಾಕಿ ಅದನ್ನ ಬೆಳವಣಿಗೆ ಮಾಡಿದ್ರೆ ನಮ್ಮ ಹಳ್ಳಿ ಉದ್ಧಾರಕ್ಕೆ ಆಗುತ್ತೆ ಮತ್ತು ನಮ್ಮ ದೇಶ ಉದ್ಧಾರಕ್ಕೆ ಆಗುತ್ತೆ. ಅದಕ್ಕೋಸ್ಕರ ನಾವು ಹಳ್ಳಿಕಾರನ್ನ ಬೆಳೆಸಿ ನಾವು ಸ್ವಲ್ಪ ಯೂತ್ಗೆಲ್ಲ ಇದು ಮಾಡಬೇಕು.
ನಮ್ಮ ಟ್ಯಾಕ್ಟ್ರು ಮತ್ತು ಬೇರೆ ಯೂಸ್ ಮಾಡ್ದಿರಾ ನಮ್ಮ ಹಳ್ಳಿಕಾರ್ ತಗೊಂಡು ಯೂಸ್ ಮಾಡಿದ್ರೆ ನಮ್ಮ ರೈತರಿಗೆಲ್ಲದು ಒಳ್ಳೆಯದಾಗುತ್ತೆ. ಇದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀನು ನೋಡೋಕ್ಕೆ ಹೆಂಗಿದೆ?
ನೋಡೋಕ್ಕೆ ಭಾಳ ಚೆನ್ನಾಗಿದೆ. ಭಾಳ ಹಣ ಎಷ್ಟು ಹೇಳ್ತೀರಣ್ಣ ಇದು?
ಸರ್ 1.82.
1.82 ಹೇಳ್ತೀರಾ?
ಈಗ ನೀವು ನೋಡ್ತಾ ಫಸ್ಟ್ ಟೈಮ್ ಬೇರೆ ಕಡೆ ಎಲ್ಲ ನೋಡಿದ್ದೀರಾ?
ಬೇರೆ ಕಡೆ ಜಾತ್ರೆಗಳೆಲ್ಲ ಹೋಗ್ತಾ ಇರ್ತೀನಿ ಸರ್, ನೋಡಿದ್ದೀವಿ. ನಾನು ಇಂಜಿನಿಯರು, ನೋಡಿದ್ದೀವಿ. ನನಗೂ ಆಸೆ ನಮ್ಮ ಮನೆಯಲ್ಲಿ ಬೆಳೆಸ್ಬೇಕಂತ, ಬಟ್ ಬೆಳೆಸ್ತಾ ಇರ್ತೀನಿ. ಇವಾಗ ಸದ್ಯಕ್ಕೆ ಜಾತ್ರೆ ಎಲ್ಲ ನೋಡ್ತಾ ಇದ್ದೀವಿ.
ರೇಟ್ ಇಷ್ಟ ಆಯ್ತಾ? ರೇಟ್ ಇಷ್ಟ ಆಯ್ತಾ?
ಓಕೆ
ಅದು ರೇಟ್ ಹೇಳೋಕ್ಕಾಗಲ್ಲ. ನಾವು ಇದನ್ನ ನಾವು ಇಷ್ಟವಾಗಿ ಸಾಕಬೇಕೇ ಹೊರತು ನಾವು ರೇಟ್ ನೋಡಿ ಸಾಕೋದಲ್ಲ. ಅದು ನಮಗೆ ಮೇಯ್ನು ಇದು.
ಆಗ ನಡಿ, ಅದೇ ಹಂಗೆ ಬನ್ನಿ ಸರ್.
ಓಕೆ, ಹಂಗೆ ಹಂಗೆ ಒಂದು ಮುತ್ತುಡಿ.
ಏಯ್ ಇರೋ ಇರೋ ಇರೋ.
ಸರ್, ನಮ್ಮ ಬೆಟ್ಟಗೇರಹಳ್ಳಿ ಬಂದುಬಿಟ್ಟು ಇಲ್ಲಿ ಬಂದು ಆವಣಿ ನಮ್ಮದು ಊರ ಪಕ್ಕದಲ್ಲೇ. ನಾವು ವರ್ಷ ವರ್ಷ ಚಿಕ್ಕ ಮಕ್ಕಳಿಂದ ಬರ್ತಾಯಿದ್ರಿ. ನಮ್ಮ ಅಪ್ಪರು ಹಿರಿಕಿಂದ ಬರ್ತಾಯಿದ್ದಾರೆ, ನಮ್ಮ ತಾತ ಅವರೆಲ್ಲ. ಇಲ್ಲೇನಂದರೆ ಒಂದು ಊರು ಹಬ್ಬ ಥರ ಮಾಡ್ತೀರಿ ನಾವು. ಇಲ್ಲಿ ಬಂದು ಪೆಂಡಲ್ ಎಲ್ಲ ಹಾಕ್ಸ್ಬಿಟ್ಟು ಇಲ್ಲಿ ಏನಂದರೆ ನಮ್ಮ ತಾತನವರು ಹೆಂಗೋ ದೊಡ್ಡ ದೊಡ್ಡ ಎತ್ತುಗಳು ಕಟ್ತಾಯಿದ್ರು, ನಾವು ಅವು ಬೇಡ ಅಂತ ಹಳ್ಳಿ ಕಾರ್ ಬೆಳೆಸ್ಬೇಕಂತ ವರ್ತೂರು ಸಂತೋಷ್ ಅವರು ಸರ್ ಅವರು ನಾಳೆ ಬರ್ತಾರೆ. ಇಲ್ಲಿ ಕಾರ್ಯಕ್ರಮ ಎಲ್ಲ ಐತೆ ಸರ್.
ನಾಳೆ ಬರ್ತಾರ ಅವರು?
ಇಲ್ಲಿ ಹ್ಞೂ ನಾಳೆ ಬರ್ತಾರೆ ಸರ್.
ಹಾಂ, ಬರ್ತಾರೆ.
ನಾಳೆ ಬೆಳಗ್ಗೆ 12 ಗಂಟೆಗೆಲ್ಲ ಬರ್ತದೆ, ಎತ್ತುಗಳೆಲ್ಲ ಮೆರವಣಿಗೆ ಇರುತ್ತೆ. ಅವರು ಸರ್ ಅವರು ಸ್ವಲ್ಪ ಉಳಿಸ್ತಾ ಇದ್ದಾರೆ ಹಳ್ಳಿ ಕಾರ್, ಎಲ್ಲರೂ ಹಳ್ಳಿ ಕಾರು ಬೆಳೆಸ್ಬೇಕಂತ ಇದು ಮಾಡ್ತಾಯಿದ್ದಾರೆ. ಏನಂದರೆ ಹಳ್ಳಿ ಕಾರ್ ಉಳಿಸ್ಬೇಕು, ಸಿಟಿ ಹುಡುಗರು ಹೆಂಗೋ ಡ್ಯೂಕು KTM ಅಂತ ಕ್ರೇಜಿ ಮಾಡ್ತಾಯಿದ್ದಾರೆ, ನಾವು ಹಳ್ಳಿ ಕಾರ್ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಒಂದು ಇದು ಮಾಡ್ತಾಯಿದ್ದಾರೆ ಹಳ್ಳಿ ಕಾರ್ ಅಂತ. ಏನಂದರೆ ಇವತ್ತು ಹಳ್ಳಿ ಕಾರ್ ಉಳಿಸ್ಬೇಕು ಸರ್. ಏನಂದರೆ ಹುಡುಗರು ಹೆಂಗೋ ಗಾಡಿಗಳು ಡ್ಯೂಕು ಕ್ರೇಜ್ ಅಂತ ಮಾತಾಡ್ತಾ ಇದ್ದಾರೆ, ನಾವು ಹಳ್ಳಿ ಕಾರು ಅಂತ ಒಂದು ರೇಸು ವರ್ತೂರು ಸಂತೋಷ್ ಅವರು ಹೇಳಿದ್ದಾರೆ, ಮುಲ್ಬಾಗ್ಲಲ್ಲಿ ರೇಸ್ ಮಾಡಿಸ್ತೀರ ಅಂತ ಪಕ್ಕ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ.
ಮುಳುಗಾಲ ಮಾಡ್ತೇನೆ
ಹಾಂ, ಮುಲ್ಬಾಗ್ಲಲ್ಲಿ ಮಾಡ್ತೀರಿ ಅಂತ ಮೊನ್ನೆ ಬಂದಿದ್ದರು, ಇಲ್ಲೆಲ್ಲ ಇದು ಮಾಡ್ತೀನಿ ಅಂತ ಹೇಳಿದರು, ಪಕ್ಕ ಮಾಡ್ತಾನೆ ಅಂತ ಹೇಳಿದ್ದಾನೆ. ಏನಂದರೆ ಒಂದು ರೇಸ್ ಮಾಡೋಕೆ ನಮಗೂ ಸಹಾಯತ ಕೊಟ್ಟವ್ರೆ ವರ್ತೂರು ಸಂತೋಷ್ ಸರ್ ಅವರು, ಪಕ್ಕ ಮಾಡ್ತೀರಿ. ಹಳ್ಳಿ ಕಾರ್ ಅಂದರೆ ಕ್ವಾಲಿಟಿ ಇರ್ಬೇಕು ಸರ್. ಹಳ್ಳಿ ಕಾರ್ ಅಂದರೆ ಸ್ಪೀಡು, ಹಳ್ಳಿ ದೇಶದ ತಳಿನೇ ಹಳ್ಳಿ ಕಾರ್ ಬೀಡು.
ಸ್ಪೀಡು
ಏನಂದರೆ ಸರ್ ನೋಡಿ ಸರ್, ಕ್ವಾಲಿಟಿಗೆ ಬಂದರೆ ಈ ಮೂಳೆ ಹುಟ್ಟಿರ್ಬೇಕು ಸರ್. ಇಲ್ಲಿ ಇದು ಇದು ಸೂಪಾಗಿರಬೇಕು, ಅದೇ ಹಳ್ಳಿ ಕಾರ್.
ಯಾವ ಮೂಳೆಯ?
ಇದು ನೋಡಿ ಸರ್, ಇದು ಹಿಂಗೆ ಹುಟ್ಟಿರ್ಬೇಕು ಸರ್ ಇದು.
ಹಾಂ ಹಾಂ
ಹಾಂ, ಇದು ಕ್ವಾಲಿಟಿ.
ಹಾಂ ಹಾಂ.
ಇದು ನೋಡಿ ಸರ್, ಹೆಂಗೆ ನಿಂತ್ಕೊಂಡೈತೆ ನೋಡಿ ಸರ್.
ಹಾಂ ಹಾಂ ಹಾಂ.
ಹಾಂ, ಅದು ಸರ್, ಇದು ಕ್ವಾಲಿಟಿ ಬಗ್ಗೆ ಬಂದರೆ ಫುಲ್ಲು ವೈಟ್ ಇರತ್ತೆ. ಕೊಂಬು ಗಿಮ್ಮು ಏನು ನ್ಯಾಚುರಲ್ ಕೊಂಬು ಇದು, ಅಂಟು ಗಿಂಟು ಏನು ಮಾಡಿಲ್ಲ ಸರ್.
ಎಷ್ಟು ಹೈಟು ಬರ್ತದೆ ಇದು?
ಇದು ಒಂದು 4.5 ಅಡಿ 5 ಅಡಿ ಬರುತ್ತೆ ಸರ್.
ಹೈಟು
ಹಾಂ, ಆಯ್ತು ಸರ್. ಅಲ್ಲಿ ಹಾಕಿಲ್ಲಲ್ಲ ಇನ್ನು, ಇವಾಗೇ ಇಷ್ಟವೇ ಅಂದರೆ ಇನ್ನೂ ದೊಡ್ಡ ತಗ್ಲಾಗತ್ತೆ ಸರ್ ಇವು. ಅದರಿಂದ ಹಳ್ಳಿಕಾರ್ ಉಳಿಸ್ಬೇಕಂತ ಹೇಳ್ತಾ ಇದ್ರಿ. ಹುಡುಗ್ರಿಗೆಲ್ಲ ಕ್ರೇಜ್ ಇವಾಗ ಇವೇ ಹಳ್ಳಿಕಾರ್ ಅಂತ. ಎಲ್ಲ ಹಿಂಗೆ ಚೆನ್ನಾಗಿದ್ರೆ ಎಲ್ಲರೂ ಒಂದೊಂದು ಜೊತೆ ಕಟ್ಕೊಂಡ್ರೆ ನಮ್ಮ ಹಳ್ಳಿಕಾರು ಹಿರಿಕರದೆಲ್ಲ ಉಳಿತದೆ ಅಂತ ಇದು ಮಾಡ್ತಾಯಿದ್ರಿ ಸರ್ ನಾವು.
ಒಂದು ಎಕರೆ ಜಮೀನು ತಗೊಂಡು ಆರಾಮಾಗಿ ಬೋರು ಗೀರು
ಹಾಂ, ಹ್ಞೂ ಸರ್,
ಒಂದು
ಹಾಕೊಂಡು ಆರಾಮ
ಹ್ಞೂ ಸರ್,
ಜೊತೆ ಇಕ್ಕೊಂಡು ಆರಾಮಾಗಿ ಉಟ್ಬೋದು ಸರ್.
ಜೀವನದಲ್ಲಿ ಆರಾಮ ಜೀವನ ಮಾಡ್ಕೋಬೋದು.
ಹ್ಞೂ ಸರ್, ಹ್ಞೂ ಸರ್.
ಹಾಂ
ಅವ್ರಿಗೇನು ಗಾಡಿಗಳ ಕ್ರೇಜು, ನಮ್ಗೆ ನಮ್ಮ ಹಳ್ಳಿಕಾರ್ ಕ್ರೇಜ್ ಸರ್. ಹಂಗೆ ನಮಗೆ. ಸರಿ ಸರ್.
ಅಂತ ಹೆಸರು, ನಿಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣಪ್ಪ,
ಮಾಜಿ ಮೆಂಬರ್ ನಾರಾಯಣಪ್ಪ ಅಂತ చెప్పు.
ಮಾಜಿ ಮೆಂಬರ್ ನಾರಾಯಣಪ್ಪ, ಬೆಟ್ಟಗೇರಹಳ್ಳಿ, ಹನುಮನಹಳ್ಳಿ ಪಂಚಾಯಿತಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲಾ. ನಾವು ಒಂದು 50 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ. ನಮ್ಮ ಅಪ್ಪನ ಕಾಲದಿಂದ ವ್ಯಾಪಾರ ಇದೇ ವ್ಯಾಪಾರ ಮಾಡ್ತಾಯಿದ್ದೀವಿ, ಎತ್ತುಗಳ ವ್ಯಾಪಾರ. ವರ್ಷ ವರ್ಷ ಆಮ್ನಿಗೆ ಬರ್ತೀವಿ, ಎರಡು ಜೊತೆ ಮೂರು ಜೊತೆ ಮಾರ್ತೀವಿ, ಅಲ್ಲೇ ಪರ್ಸಲ್ಗೆ ಹೋಗ್ತೀವಿ, ತರ್ತೀವಿ. ಅದೇ ವ್ಯಾಪಾರದಲ್ಲಿ ನಾವು ಇರ್ತೀವಿ. ನಾನು ನಮ್ಮ ಮಕ್ಕಳು ಇವಾಗ ಮಾಡ್ತಾ ಇದ್ದಾರೆ. ಇವರು ಹೊಸ್ದಾಗಿ ಇವಾಗ ತಂದು ಮಾರಿ ವ್ಯಾಪಾರ ಮಾಡ್ತಾಯಿದ್ದಾರೆ. ಮೊನ್ನೆ ಇದು ಅದ್ಯಾವುದು ಸಿದ್ಧಗಂಗಾ,
ಸಿದ್ಧಗಂಗೆ
ಹಾಂ,
ಕಬ್ಬಾಳಿ, ಸಿದ್ದನಹಳ್ಳಿ ಪರಿಚಯಕ್ಕೆಲ್ಲ ಹೋಗ್ತೀವಿ. ಆ ವರ್ಷ ವರ್ಷ ಹೋಗ್ಬಿಟ್ಟು ತರ್ತಾಯಿರ್ತೀವಿ. ಮಾಗಡಿ ಪರಿಚಯಕ್ಕೆಲ್ಲ.
ನಿಮ್ಗೆ ಏನು ಅನ್ಸುತ್ತೆ ನಿಮ್ಮ ಮಕ್ಳು ಈ ಥರ ಮಾಡೋದ್ರಿಂದ?
ಹಾಂ,
ನಿಮ್ಮ ಮಕ್ಕಳು ಈ ಥರ ಮಾಡೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ?
ಏನಂತ ನಮಗೆಲ್ಲ ಖುಷಿ ಆಗ್ತೈತೆ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ನಮಗಿದು.
ವ್ಯವಸಾಯ ಮಾಡೋಕ್ಕೆ.
ವ್ಯವಸಾಯ ಎಲ್ಲ ಮಾಡ್ತೀವಿ, ರಾಗಿ ಭತ್ತ ಎಲ್ಲ ಬೆಳಿತೀವಿ. ಊರಲ್ಲೆಲ್ಲ ನಮಗೆಲ್ಲ ವ್ಯವಸಾಯ ಇದೆ, ಎಲ್ಲ ಮಾಡ್ತೀವಿ.
ಬೆಂಗಳೂರಿಗಿದ್ರೆ ಕೂಡ ಬಂದು ಮಾಡ್ತಾರೆ ಇಲ್ಲೆಲ್ಲರೂ.
ಬೆಂಗಳೂರಿದ್ದ ಕೂಡ ಇಲ್ಲಿ ಬಂದು ವ್ಯವಸಾಯ ಮಾಡ್ತಾರೆ ಅವರು, ಎಲ್ಲ ವ್ಯವಸಾಯ ಮಾಡಿ ಭತ್ತ ರಾಗಿ ಎಲ್ಲ ಬೆಳೀತಾರೆ.
ಹಳ್ಳಿ ಕಾರ್ ಬೆಳೆಸ್ಬೇಕು,
ಹಳ್ಳಿಕಾರದ ಎತ್ತುಗಳೆಲ್ಲ ವರ್ಷ ವರ್ಷ ಇರ್ತವೆ ನಮ್ಮ ಮನೆಯಲ್ಲಿ ಯಾವಾಗಲೂ.
ಹೌದಾ?
ಪ್ರತಿದಿನ ಇರ್ತದೆ.
ಪ್ರತಿದಿನ ಯಾವತ್ತೂ ನಮ್ಮವರವರ ಮನೆಯಲ್ಲಿ ಇರ್ನೇ ಇರ್ತವೆ.